ವೀಕ್ಷಕರ ನಮಸ್ಕಾರ. ಈ ದಿನದ ಪ್ರಮುಖ ಸುದ್ದಿಗಳಿಗೆ ಸ್ವಾಗತ. ನಾನು ಹರ್ಷಿತ್. ಕೊಪ್ಪಳ ಜಿಲ್ಲೆ ಯಲಬುರ್ಗಾ ಪಟ್ಟಣದ ಬುದ್ಧ ಬಸವ ಅಂಬೇಡ್ಕರ್ ಭವನದಲ್ಲಿ ಶಿಕ್ಷಕರ ದಿನಾಚರಣೆ ಆಚರಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಮುಖ್ಯಮಂತ್ರಿಗಳ ಆರ್ಥಿಕ ಸಲಹೆಗಾರರಾದ ಬಸವರಾಜ ರಾಯರೆಡ್ಡಿ ಭಾಗವಹಿಸಿದ್ದರು.
ಶಿಕ್ಷಕರ ಪಾತ್ರ ಬಹುಮುಖ್ಯ, ಪ್ರಾಮಾಣಿಕವಾಗಿ ಕಾರ್ಯನಿರ್ವಹಿಸಬೇಕು: ರಾಯರೆಡ್ಡಿ ಹೇಳಿಕೆ. ಪ್ರತಿಯೊಬ್ಬ ವಿದ್ಯಾರ್ಥಿಗಳ ಬೆಳವಣಿಗೆಗೆ ಮುಖ್ಯ ಪಾತ್ರ ಶಿಕ್ಷಕರದ್ದು. ಆದ್ದರಿಂದ ಪ್ರತಿಯೊಬ್ಬ ಶಿಕ್ಷಕರ ಪಾತ್ರ ಬಹುಮುಖ್ಯವಾದದ್ದು. ಆದ್ದರಿಂದ ಶಿಕ್ಷಕರು ಪ್ರಾಮಾಣಿಕವಾಗಿ ಕಾರ್ಯನಿರ್ವಹಿಸಬೇಕು ಎಂದು ಮುಖ್ಯಮಂತ್ರಿಗಳ ಆರ್ಥಿಕ ಸಲಹೆಗಾರ ಬಸವರಾಜ ರಾಯರೆಡ್ಡಿ ಶಿಕ್ಷಕರಿಗೆ ತಿಳಿಸಿದರು. ಯಲಬುರ್ಗಾ ಪಟ್ಟಣದ ಬುದ್ಧ ಬಸವ ಅಂಬೇಡ್ಕರ್ ಭವನದಲ್ಲಿ ಮಂಗಳವಾರ ಹಮ್ಮಿಕೊಂಡಿದ್ದ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರ 136ನೇ ಜನ್ಮ ದಿನಾಚರಣೆ ಅಂಗವಾಗಿ ಶಿಕ್ಷಕರ ದಿನಾಚರಣೆ ಮತ್ತು ನಿವೃತ್ತ ಶಿಕ್ಷಕರಿಗೆ ಸನ್ಮಾನ ಹಾಗೂ ಶೈಕ್ಷಣಿಕ ಕಾರ್ಯಾಗಾರ ಕಾರ್ಯಕ್ರಮದ ಉದ್ಘಾಟನೆಯನ್ನ ಜಿಲ್ಲಾ ಪಂಚಾಯತ್ ಕೊಪ್ಪಳ, ತಾಲೂಕಾ ಪಂಚಾಯತ್ ಯಲಬುರ್ಗಾ, ಶಾಲಾ ಶಿಕ್ಷಣ ಇಲಾಖೆ ವತಿಯಿಂದ ಕಾರ್ಯಕ್ರಮದ ಉದ್ಘಾಟನೆಯನ್ನ ನೆರವೇರಿಸಿ ಮಾತನಾಡಿದರು. ಶಿಕ್ಷಕ ವೃತ್ತಿ ಎಂದು ಕಮರ್ಷಿಯಲ್ ಆಗಬಾರದು, ಶಿಕ್ಷಕರ ವೃತ್ತಿ ವ್ಯಾಪಾರೀಕರಣ ಆಗಬಾರದು. ವಿದ್ಯೆ ಮತ್ತು ಅನ್ನದಾನ ಮಹತ್ವದ್ದಾಗಿದೆ. ಪ್ರತಿಯೊಬ್ಬ ವಿದ್ಯಾರ್ಥಿಗಳನ್ನ ರೂಪಿಸಿಕೊಳ್ಳುವಲ್ಲಿ ಶಿಕ್ಷಕರ ಪಾತ್ರ ಮಹತ್ವದ್ದಾಗಿದೆ. ಆದ್ದರಿಂದ ಪ್ರತಿಯೊಬ್ಬ ವಿದ್ಯಾರ್ಥಿಗೂ ಶಿಕ್ಷಣದ ಜೊತೆಗೆ ವಿವೇಚನೆ ಕಲಿಸುವುದು ಮುಖ್ಯ. ಹಿಂದಿನ ಕಾಲದಲ್ಲಿ ಸಾಕ್ಷರತೆ ಪ್ರಮಾಣ ಇರಲಿಲ್ಲ. ಇಂದು ಬದಲಾದ ಕಾಲಘಟ್ಟದಲ್ಲಿ ಶಿಕ್ಷಣದ ಸಾಕ್ಷರತೆ ಪ್ರಮಾಣ ಹೆಚ್ಚಳವಾಗಿದೆ ಎಂದರು. ಪ್ರತಿಯೊಬ್ಬ ವಿದ್ಯಾರ್ಥಿಯು ಇಂಗ್ಲಿಷ್ ಮೀಡಿಯಂ ವ್ಯಾಮೋಹ ಬಿಡಬೇಕು. ಇಂಗ್ಲಿಷ್ ಭಾಷೆ ವಿದ್ಯಾಭ್ಯಾಸ ಮಾಡಿದರೆ ಮಾತ್ರ ಕೆಲವೊಂದು ಹುದ್ದೆಗಳು ಸಿಗುತ್ತವೆ ಎಂದು ಭಾವಿಸುವುದು ತಪ್ಪು. ನಾವು ಕನ್ನಡ ಶಾಲೆಗಳಿಗೆ ಹೆಚ್ಚು ಗೌರವ ನೀಡುತ್ತೇನೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೂ ಸಹ ಕನ್ನಡ ಶಾಲೆ ಎಂದರೆ ಬಹಳ ಇಷ್ಟ. ಕನ್ನಡ ಶಾಲೆಗಳಲ್ಲಿ ನಿಮ್ಮ ಮಕ್ಕಳ ವಿದ್ಯಾಭ್ಯಾಸ ಮಾಡಿಸಿ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಬಸವರಾಜ ಉಳ್ಳಾಗಡ್ಡಿ, ಯಂಕಣ್ಣ ಯರಾಶಿ, ವೀರನಗೌಡ ಪೊಲೀಸ್ ಪಾಟೀಲ್, ಎಜಿ ಬಾವಿಮನಿ, ಕರಿಬಸಪ್ಪ ನಿಡಗುಂದಿ, ಟೇಜಿ ದಾನಿ, ಸಹಾಯಕ ನಿರ್ದೇಶಕರು ಅಕ್ಷರ ದಾಸೋಹ ವೀರಭದ್ರಪ್ಪ ಅಂಗಡಿ ಸೇರಿದಂತೆ ಇನ್ನು ಅನೇಕ ಶಿಕ್ಷಕರು ಹಾಗೂ ಗಣ್ಯ ವ್ಯಕ್ತಿಗಳು ಉಪಸ್ಥಿತರಿದ್ದರು. Channayya Hiremath, NKS TV4 news, Kukanur.
ವಿವಿಧ ತಾಲೂಕುಗಳಲ್ಲಿ ವಿವಿಧ ಮಟ್ಟಗಳಲ್ಲಿ ನೋಡಿದಾಗ ಸೆಪ್ಟೆಂಬರ್ 31ರವರೆಗೂ ಕೂಡ ಆಚರಣೆಗಳು ನಡೀತಾನೆ ಇರ್ತವೆ. ನಾಡಿದ್ದು ನಮ್ಮ ಮತ್ತೊಂದು ತಾಲೂಕಿನಲ್ಲಿ, ನಾಳೆ ಮತ್ತೊಂದು ತಾಲೂಕಿನಲ್ಲಿ. ಆದರೆ ನಮ್ಮ ಒಂದು ಶಿಕ್ಷಕ ಮಿತ್ರರು ನಮ್ಮ ಒಂದು ಜವಾಬ್ದಾರಿಗಳನ್ನು ಅರಿತು ನಾವು ಕೆಲಸ ಕಾರ್ಯಗಳನ್ನು ಮಾಡಿದಾಗ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನರವರ ಆದರ್ಶಗಳಿಗೆ ನಾವು ಕೂಡ ಬೆಲೆ ಕೊಟ್ಟಂತೆ ಆಗ್ತದೆ ಅಂತ ಹೇಳ್ಬೋದು. ಅದರ ಜೊತೆಯಲ್ಲಿನೇ ನಾನು ಬೆಳಗ್ಗೆಯಿಂದ ಈ ಒಂದು ಕಾರ್ಯಕ್ರಮವನ್ನ ಆ ಮೆರವಣಿಗೆ ಮೂಲಕ ಬರ್ಬೇಕಂತ ಸಮಯದಲ್ಲಿ ನನಗೊಂದು ಅಳಕಿತ್ತು. ಯಾಕಪ್ಪ ಅಂದ್ರೆ ಈ ಹಿಂದಿನ ಒಂದು ದಿನಾಚರಣೆ ಸಂದರ್ಭದಲ್ಲಿ ರಜೆಯನ್ನು ಘೋಷಿಸಿದಾಗ ಕೆಲವೊಂದು ಸಮಸ್ಯೆಗಳು ತಾಂತ್ರಿಕವಾಗಿ ಏರ್ಪಾಡಾಗಿದ್ವು. ಆ ಒಂದು ಸಮಸ್ಯೆಗಳಿಂದ ಈ ಬಾರಿ ಹೊರಬರ್ಬೇಕನ್ನಂತ ಒಂದು ದೃಷ್ಟಿಕೋನದಿಂದ ಬೆಳಗಿನ ಅವಧಿಯನ್ನ ಈ ಒಂದು ಶಾಲಾ ಅವಧಿಯನ್ನಾಗಿ ಮಾಡಿಕೊಂಡು ಶಿಕ್ಷಕರಿಗೆ ಬರಬೇಕು ಅಂತೇಳಿ. ಅದು ನನಗೂ ಗೊತ್ತಿದೆ, ಬಹಳಷ್ಟು ಸಮಸ್ಯೆ ಆಗ್ತದ, ತೊಂದರೆ ಆಗ್ತದ ಅಂತೇಳಿ. ಆದ್ರೆ ಈಗಾಗಲೇ ಇನ್ನು ನಾವು ಮೆರವಣಿಗೆಯಿಂದ ನಾನು ಗೇಟ್ ದಾಟ್ತಾ ಇದ್ದೀನಿ, ಒಳಗಡೆ ಬರ್ತಾ ಇದ್ದೀನಿ, ಆಗಲೇ ಕರೆಗಳು ಬರ್ತಾ ಇದ್ದಾವೆ. ಏನಂತಪ್ಪ ಅಂದ್ರೆ ನಿಮ್ಗೆ ಅನುಮತಿಯನ್ನು ಕೊಟ್ಟಿದ್ದಾರಾ, ಶಾಲೆಗಳನ್ನು ರಜೆ ಮಾಡಿದ್ದೀರಾ? ಈಗಾಗಲೇ ಸ್ಟಾರ್ಟ್ ಆದವು ನನಗೆ ಈಗಾಗಲೇ 3-4 ಕರೆಗಳು, ಅದನ್ನೇನು ಅಟೆಂಡ್ ಮಾಡ್ತಾನೆ ಕುಳಿತುಕೊಂಡಿದ್ದೀನಿ ಇಷ್ಟೊತ್ತು. ಯಾಕಪ್ಪ ಅಂದರೆ ನಮ್ಮ ಒಂದು ದಿನಾಚರಣೆಯನ್ನು ನಾವು ಮಾಡೋಕ್ಕೂ ಕೂಡ ಬಹಳಷ್ಟು ತೊಂದರೆಗಳು ಏರ್ಪಡಾಗ್ತಾ ಇದೆ. ಇದು ನನಗೆ ಬಹಳಷ್ಟು ಖೇದ ಅನ್ನಿಸ್ತಾ ಇದೆ. ಯಾಕಂದ್ರೆ
ವಿದ್ಯಾರ್ಥಿಗಳಿಗಿದೆ. ಆದರೆ ಒಂದು ಖೇದಕರ ಸಂಗತಿ ಏನು ಅಂತಂದ್ರೆ, ಇತ್ತೀಚಿನ ದಿನಗಳಲ್ಲಿ ಶಿಕ್ಷಣ ಹೆಚ್ಚಾಗುತ್ತಿದೆ, ಸಂಸ್ಕಾರಗಳು ಕಡಿಮೆಯಾಗುತ್ತಿದೆ ಎನ್ನುವ ಒಂದು ಸಣ್ಣ ದೋಷಾರೋಪಣೆ ಇಡೀ ನಮ್ಮ ವ್ಯವಸ್ಥೆಯ ಮೇಲೆ ಪಾಲಕರಿಂದ, ಸಮಾಜದಿಂದ ಮತ್ತು ಇಡೀ ವ್ಯವಸ್ಥೆಯಿಂದ ಬರ್ತಾ ಇರೋದು ನಮಗೆ ಖೇದಕರ ಸಂಗತಿ. ಇದಕ್ಕೆ ಮೂಲ ಕಾರಣ ಕೇವಲ ಶಿಕ್ಷಕರಲ್ಲ, ಅದರೊಂದಿಗೆ ಪಾಲಕರಲ್ಲಿ ಬದಲಾಗುತ್ತಿರುವ ಮನೋಧರ್ಮಗಳು, ಸಮಾಜದಲ್ಲಿ ಬದಲಾಗುತ್ತಿರುವ ಸನ್ನಿವೇಶಗಳು, ಸ್ಥಿತಿಗತಿಗಳು ಕೂಡ ಆ ವಿದ್ಯಾರ್ಥಿಗಳ ಮೇಲೆ ದಟ್ಟವಾದ ಪ್ರಭಾವವನ್ನು ಬೀರ್ತಾ ಇರೋದ್ರಿಂದ ಸಂಸ್ಕಾರಗಳು ಕಡಿಮೆ ಆಗ್ತಾ ಇವೆ ಅನ್ನುವ ಒಂದು ಆರೋಪ ನಮ್ಮ ಮೇಲೆ ಬಂದಿದೆ. ಆ ನಿಟ್ಟಿನಲ್ಲಿ ಶಿಕ್ಷಕರಾದವರು ಸಂಸ್ಕಾರಗಳನ್ನು ಹೆಚ್ಚಿಸುವುದಕ್ಕೆ ನಾವೇನು ಮಾಡಬೇಕು ಅನ್ನೋದನ್ನು ಕೂಡ ಈ ಸಂದರ್ಭದಲ್ಲಿ, ಈ ಒಂದು ವಿಶೇಷದ ಸಂದರ್ಭದಲ್ಲಿ ಆಲೋಚನೆಯನ್ನ ನಾವು ಮಾಡಬೇಕಾಗಿದೆ.